ವಿಶ್ವದ ದೊಡ್ಡಣ್ಣನ ಮಾತಿಗೆ Iran don't care. Donald Trump ಮಾತಿಗೆ ಸೊಪ್ಪು ಹಾಕದಂತಹ ಇರಾನ್ ಕದನ ವಿರಾಮ ನಡುವೆಯೂ ಇರಾನ್ನಿಂದ ಅಟ್ಯಾಕ್ ಮುಂದುವರಿಸಿರುವಂಥದ್ದು. ಇಸ್ರೇಲ್ ಮೇಲೆ ಮುಂದುವರೆದಿದೆ ಇರಾನ್ನ ಕ್ಷಿಪಣಿ ದಾಳಿ. ಕ್ಷಿಪಣಿ ದಾಳಿಯಲ್ಲಿ ಇಸ್ರೇಲ್ನ ಎಂಟು ನಾಗರಿಕರು ದುರ್ಮರಣವನ್ನು ಹೊಂದಿದ್ದಾರೆ. ಒಂದು ಗಂಟೆಯೊಳಗೆ ಮೂರನೇ ಬಾರಿ ಇರಾನ್ನಿಂದ ಅಟ್ಯಾಕ್ ಮುಂದುವರೆದಿರುವಂಥದ್ದು. ವಿಶ್ವದ ದೊಡ್ಡಣ್ಣನ ಮಾತಿಗೆ ಇರಾನ್ ಡೋಂಟ್ ಕೇರ್ ಅಂತ ಹೇಳಿದೆ. ಡೊನಾಲ್ಡ್ ಟ್ರಂಪ್ ಮಾತಿಗೆ ಸೊಪ್ಪು ಹಾಕದಿದೆ ಇರಾನ್. ಕದನ ವಿರಾಮ ಘೋಷಣೆ ಆಗುವಂತಹ ಹಂತದಲ್ಲಿದೆ, ಘೋಷಣೆ ಆಗಿದೆ ಅನ್ನುವಂಥದ್ದನ್ನ ಡೊನಾಲ್ಡ್ ಟ್ರಂಪ್ ಹೇಳ್ತಾರೆ. But still Iran don't care ಅಂತ ಹೇಳಿದೆ ಡೊನಾಲ್ಡ್ ಟ್ರಂಪ್ ಅವರ ಮಾತಿಗೆ. ತನ್ನ ದಾಳಿಯನ್ನ ಮತ್ತು ಮುಂದುವರಿಸಿರುವಂಥದ್ದು ಇರಾನ್ ಇಸ್ರೇಲ್ ಮೇಲೆ. ಈ ಒಂದು ದಾಳಿಯಲ್ಲಿ ಎಂಟು ಜನ ನಾಗರಿಕರು ಇದೀಗ ಮೃತಪಟ್ಟಿದ್ದಾರೆ ಅನ್ನುವಂಥ ಮಾಹಿತಿ ಬರ್ತಾ ಇದೆ. ಕ್ಷಿಪಣಿ ದಾಳಿ, ಮಿಸೈಲ್ ಅಟ್ಯಾಕ್ಸ್ನ ಕಂಟಿನ್ಯೂಸ್ಲಿ ಮಾಡ್ತಾನೆ ಇದೆ ಇರಾನ್ ಇಸ್ರೇಲ್ ಮೇಲೆ. ಜೊತೆಗೆ ಇಸ್ರೇಲ್ ಇಲ್ಲಿ ತನಕವೂ ಇಸ್ರೇಲ್ ಮೇಲೆ ಇರಾನ್ ಒಂದು ಗಂಟೆಯೊಳಗೆ ಮೂರನೇ ಬಾರಿ ಈ ರೀತಿಯಾದಂಥ ಅಟ್ಯಾಕ್ನ ಮುಂದುವರಿಸಿರುವಂಥದ್ದು. ಇಲ್ಲಿ ಒಂದು ಕಡೆ ಕದನ ವಿರಾಮ ಘೋಷಣೆ ಆಗಿದೆ, ಎರಡು ದೇಶಗಳು ಒಪ್ಪಿಗೆ ಸೂಚಿಸಿದೆ ಅಂತ ಡೊನಾಲ್ಡ್ ಟ್ರಂಪ್ ಹೇಳಿದ್ದಾರೆ. ವಿಶ್ವದ ದೊಡ್ಡಣ್ಣ ಅನ್ಸ್ಕೊಂಡಿದ್ದಾರೆ ಅಮೆರಿಕಾದ ಅಧ್ಯಕ್ಷ. ಅವರ ಮಾತಿಗೂ ಕೂಡ ಇರಾನ್ ಯಾವುದೇ ಥರದ ಸಮ್ಮತಿಯನ್ನು ಸೂಚಿಸ್ತಾ ಇಲ್ಲ, ಸೊಪ್ಪು ಹಾಕ್ತಾ ಇಲ್ಲ. ಇನ್ನೂ ಕೂಡ ತನ್ನ ದಾಳಿಯನ್ನ ನಿರಂತರವಾಗಿ ಮುಂದುವರಿಸ್ತಾನೆ ಇದೆ. ಕಳೆದ ಒಂದು ಗಂಟೆಯಲ್ಲಿ ಮೂರನೇ ಬಾರಿ ಇಸ್ರೇಲ್ ಮೇಲೆ ತನ್ನ ಅಟ್ಯಾಕ್ ಅನ್ನು ಮುಂದುವರಿಸಿರುವಂಥದ್ದು ಇರಾನ್. ಮತ್ತೆ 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 ಕ್ಷಿಪಣಿ ದಾಳಿಯನ್ನು ಮುಂದುವರಿಸಿದೆ. ಡೊನಾಲ್ಡ್ ಟ್ರಂಪ್ನ ಯಾವುದೇ ಮಾತಿಗೂ ಕೂಡ ಇರಾನ್ ಸೊಪ್ಪು ಹಾಕ್ತಾ ಇಲ್ಲ. ನೋಡ್ಬೋದಾ ವಿಜುವಲ್ಸ್ ಅಲ್ಲಿ ಯಾವ ರೀತಿಯಾದಂಥ ಪರಿಸ್ಥಿತಿ ಇಸ್ರೇಲ್ನಲ್ಲಿರುವಂಥದ್ದು ಅಂತ. ಕದನ ವಿರಾಮ ಘೋಷಣೆ ಆಯಿತು, ಇನ್ನೇನು ಯುದ್ಧ ನಿಲ್ತು ಅಂತ ಅಂದ್ಕೊಳ್ತಾ ಇರುವಷ್ಟರಲ್ಲಿ ಇಸ್ರೇಲ್ ಮೇಲೆ ಇನ್ನೂ ಕೂಡ ತನ್ನ ಪ್ರತಿದಾಳಿಯನ್ನು ಇರಾನ್ ಮುಂದುವರಿಸಿರುವಂಥದ್ದು. ಬಿಲ್ಡಿಂಗ್ಗಳ ಪರಿಸ್ಥಿತಿ ನೋಡ್ಬೋದು ತಾವು ಇಸ್ರೇಲ್ನಲ್ಲಿ ಎಷ್ಟರ ಮಟ್ಟಿನ ಅಪಾರವಾದಂತಹ ಸಾವು ನೋವು ಸಂಭವಿಸಿದೆ ಈ ಹನ್ನೆರಡು ದಿನಗಳ ಯುದ್ಧದಲ್ಲಿ. ಈಗಲೂ ಕೂಡ ಇರಾನ್ ತನ್ನ ಮುಂದುವರಿದ ದಾಳಿಯಲ್ಲಿ ಎಂಟು ಜನ ನಾಗರಿಕರು ಇಲ್ಲಿಯ ತನಕವೂ ಈ ಒಂದು ಒಂದು ಗಂಟೆ, ಕಳೆದ ಒಂದು ಗಂಟೆಯ ಮೂರು ಬಾರಿಯ ಅಟ್ಯಾಕ್ನಲ್ಲಿ ಮೃತಪಟ್ಟಿದ್ದಾರೆ ಅನ್ನುವಂಥ ಮಾಹಿತಿ ಬರ್ತಾ ಇರುವಂಥದ್ದು. ಡೊನಾಲ್ಡ್ ಟ್ರಂಪ್ ಅವರ ಮಾತಿಗೆ ಯಾವುದೇ ಥರದ ಸಮ್ಮತಿಯನ್ನು ಸೂಚಿಸ್ತಾ ಇಲ್ಲ ಇರಾನ್ ದೇಶ. ಸೊಪ್ಪೇ ಹಾಕ್ತಾ ಇಲ್ಲ, ನೀವು ಏನಾರು ಹೇಳಿ ನಮ್ಮ ಕೆಲಸ ನಾವು ಮಾಡ್ತೀವಿ ಅನ್ನೋ ಥರದಲ್ಲಿ ತನ್ನ ದಾಳಿಯನ್ನು ಪ್ರತಿದಾಳಿಯನ್ನು ಮುಂದುವರಿಸಿರುವಂಥದ್ದು ಇಸ್ರೇಲ್ ಮೇಲೆ.